ನಾಲಾಯಕ್ ಎಂ ಪಿಗಳು ಇವ್ರುಗಳು ಪಾಪ ಅವ್ರದ್ದು ತಪ್ಪಿಲ್ಲ. ಈ ಕಾರ್ಯಕರ್ತರುಗಳು ಅವರು ನೋಡಪ್ಪ ಇಷ್ಟು ಪಾಪ ಕಾರ್ಯಕರ್ತರದ್ದು ತಪ್ಪಿಲ್ಲ ಅಂದ್ಬಿಡ್ರಿ. ಯಾಕೆ ಹೇಳ್ರಿ, ನಾವು ಜನಗಳು ಬಾಡೂಟ ಹಾಕ್ಸ್ಬೇಕು, ಇಂತಿಂತ ಐಟಮ್ಗಳು ಕೊಡ್ಬೇಕು, ಕುಕ್ಕರು ಮಿಕ್ಸಿ ಕೊಡ್ಬೇಕು, ನಿಕ್ಕರು ಲಿಕ್ಕರು ಎಲ್ಲ ಕೊಡ್ಬೇಕು, ಎಲ್ಲ ತಗೊಂಡ್ರೆ ನಾವು ಓಟ್ ಹಾಕ್ತೀವಿ ಅಂತ ನಾವ್ ಹೇಳ್ತೀವಿ. ಕಾರ್ಯಕರ್ತರು ಏನ್ ಮಾಡ್ತಾರೆ, ನೋಡಪ್ಪ ನಮ್ ಜನ ಇಷ್ಟೆಲ್ಲ ಕೇಳ್ತಾರೆ, ಇದನ್ನೆಲ್ಲ ಒದಗಿಸ್ಬೇಕು ಅಂತಾನೆ. ಅವಾಗ ಏನ್ ಮಾಡ್ತಾನೆ ಕಾರ್ಯಕರ್ತರ, ಕಾರ್ಯಕರ್ತ ಇದ್ದಾನು ಇಷ್ಟೆಲ್ಲ ಮಾಡ್ತೀನಿ, ನಾನ್ ಕೆಲಸ ಬಿಟ್ಟು ಮಾಡ್ತೀನಿ, ನನಗೆ ಒಂದಿಷ್ಟು ಉಳಿಸ್ಕೊಳ್ಳೋಣ ಅಂತೇಳಿ ಕೇಳೋದ್ ಕೇಳ್ತಾನೆ. ಐದ್ ನಿಕ್ಕರ್ ಕೇಳತಕ, ಆರ್ ಲಿಕ್ಕರ್ ಕೇಳತಕ, ಹತ್ತು ನಿಕ್ಕರ್ ಕೇಳ್ತಾನೆ, ಹತ್ತು ಲಿಕ್ಕರ್ ಕೇಳ್ತಾನೆ. ಅವಾಗ ಜಾಸ್ತಿ ಉಳಿಸ್ಕೊಂತಾನೆ. ಅದೇ ತರ ಎಮ್ ಎಲ್ ಎ ಹೋಗ್ತಾನೆ, ಈ ಕಾರ್ಯಕರ್ತರುಗಳು ವಂಚಿ ವಂಚಿ ಸಾಕಾತು, ಏನಾದ್ರು ಮಾಡಿ ಆ ನಾವು ಆ ಪಕ್ಷಕ್ಕೆ ಈ ಪಕ್ಷಕ್ಕೆ ಜಿಗಿಬೇಕು ಅಂತೇಳಿ ಅಷ್ಟು ದುಡ್ಡು ಬರುತ್ತೆ ಇಷ್ಟು ದುಡ್ಡು ಬರುತ್ತೆ. ಕರ್ನಾಟಕದಲ್ಲಿ ನೋಡ್ತಾ ಇದ್ರಲ್ಲ, ಒಂಚೂರು ಆದ ತಕ್ಷಣ ಅರ್ಹರೋ ಅನರ್ಹರೋ ಯಾರು ಏನು, ಜನಗಳು ಓಟ್ ಹಾಕಿದ್ ಯಾವ್ದು ಎಲ್ಲಿಗೆ ಬಂತು? ಜನಗಳು ದುಡ್ಡು ಇಸ್ಕೊಂಡ್ರು, ಕಾರ್ಯಕರ್ತರು ಓಟ್ ಹಾಕ್ಸಿರು, ಕಾರ್ಯಕರ್ತರ ತಕ್ಕನಂಗೆ ಪಕ್ಷದವರು ಎಮ್ ಎಲ್ ಎ ಎಂ ಪಿಗಳಿದ್ದು. ಈಗ ಮೋದಿ ಅವರು ಕಾಂಗ್ರೆಸ್ನವರು ಅಥವಾ ಇನ್ಯಾವುದೋ ಪಕ್ಷದವರು ಏನ್ ಮಾಡಕ್ ಸಾಧ್ಯ? ನೀವೇನಾದ್ರು ಒಂದಿಷ್ಟು ಜಿ ಎಸ್ ಟಿ ಮಾಡೋದ್ರ ಮುಖಾಂತರ ಅವರ ಹಿಡಿದಕ್ಕೆ ತಗೊಂಡ್ರೆ, ಅಥವಾ ಭ್ರಷ್ಟರನ್ನ ನೋಡ್ರಿ, ಭ್ರಷ್ಟರನ್ನ ಹಿಡಿತೀವಿ, ಒಂದ್ ಪಕ್ಷದವ್ರನ್ನೇ ಮಾತ್ರ ಹಿಡಿತೀರಾ ಅಂತ ಸ್ಟ್ರೈಕ್ ಮಾಡ್ತಾರೆ. ಹಿಡೀಲಿ ಬಿಡ್ರಿ, ಎಲ್ಲಾ ಪಕ್ಷದವ್ರನ್ನು ಹಿಡೀಲಿ. ಈ ಪಕ್ಷದವ್ರು ಹಿಡಿದ್ರೆ ನಾಳೆ ಈ ಪಕ್ಷದವ್ರು ಹಿಡೀರಿ ಅಂತ ನೀವು ತೋರಿಸ್ರಿ, ತೋರ್ಸಲ್ಲ. ನಾನ್ ಬಾಂಬ್ ಬಿಟ್ಬಿಟ್ಟೆ, ನೀನ್ ಬಾಂಬ್ ಬಿಟ್ಬಿಟ್ಟೆ, ಅವ್ರ ಬುಡಕ್ ಬರ್ತೈತಿ. ಎಲ್ಲ ಟೋಟಲಿ ಜನಗಳು ಬುಡಕ್ ತಂದು ಕ್ಲೀನಾಗಿ ಇಡ್ತಿದಾರೆ. ಈ ಪಕ್ಷದವರು ದುಡ್ಡು ಹಾಕಿದ್ದಾರೆ, ದುಡ್ಡು ಹಾಕಿರೋರು ವ್ಯಾಪಾರಿಗಳು. ಆ ವ್ಯಾಪಾರಿಗಳಿಗೆ ಏನ್ ದುಡ್ಡು ಬಂದಿತ್ತೋ ಆ ದುಡ್ಡಿನ ವಾಪಸ್ ತಕ್ಕೊಬೇಕು. ರಾಜಕಾರಣಿಗಳು ಏನ್ ಚೆಲ್ಲಿದಾರೋ ಅದನ್ನ ವಾಪಸ್ ತಕ್ಕೊಬೇಕು. ಇದನ್ನ ತಕ್ಕೊಳೋದ್ರಲ್ಲೇ ಆಟ ನಡೀತಾ ಇದೆಯೋ ಹೊರತು ಬೇರೆ ವಿಚಾರಗಳು ನಡೀತಾ ಇಲ್ಲ. ನಾವು ಜನಗಳು ಸರಿ ಇರ್ಲಿಲ್ಲ, ಇಲ್ಲಿವರೆಗೂ ಸರಿ ಇರ್ಲಿಲ್ಲ. ಯಾಕೆ ಇಲ್ಲಿವರೆಗೂ ಅಂತ ಹೇಳ್ತೀನಿ ಕೇಳ್ರಿ. ನಾವ್ ಯಾವತ್ತೂ ಕೂಡ ರೋಡ್ ಬೇಕು, ಚರಂಡಿ ಬೇಕು, ಅದ್ ಬೇಕು, ಇದ್ ಬೇಕು ಅಂತ ಕೇಳಿಲ್ಲ. ಹಾ, ನಮ್ಮಲ್ಲಿ ಯಾರು ಸಾರ್ವಜನಿಕ ಆಸ್ಪತ್ರೆ ಕಟ್ತೀವಿ ಅಂದ್ರೆ ನಾವೇನಾದ್ರು ಇಟಿಕೆ ಕಲ್ಲು ಸಿಮೆಂಟ್ ಕೊಡ್ತೀವಾ? ಇವತ್ತು ಮೋದಿ ಅವ್ರು ಕೇಳಿ, ಇಟಿಕೆ ಸಿಮೆಂಟ್ ಕಲ್ಲು ಕೊಡ್ತೀವಾ? ನಮ್ಮಲ್ಲಿ ಬಿತ್ತುತ್ತಾರೆ, ನಾವು ಹಿಂದೂಗಳು, ನಾವು ಮುಸಲ್ಮಾನರು, ನಾವು ಆ ಜಾತಿ, ನಾವು ಈ ಜಾತಿ, ನಮಗೆ ರಾಮ ಮಂದಿರ ನಿರ್ಮಿಸ್ಬೇಕು, ನಮಗೆ ಇನ್ನೊಂದು ಮಸೀದಿಯನ್ನು ನಿರ್ಮಿಸ್ಬೇಕು, ಇದನ್ನ ಹೇಳ್ತಾ ಹೋಗ್ತಾರೆ. ಅದಕ್ಕೆ ದೇಣಿಗೆಗಳನ್ನ ಪಡಿತಾ ಹೋಗ್ತಾರೆ. ಆದರೆ ಜನಗಳಿಗೆ ಮೂಲಭೂತವಾದಂಥ ಆಸ್ಪತ್ರೆ, ಶಾಲೆ ಅಥವಾ ಶಿಕ್ಷಣ ಇವು ಸುಸಜ್ಜಿತವಾಗಿದಾವ? ಇದನ್ನ ನಾವು ಕೇಳ್ತಾ ಇದೀವಾ? ಕಾಕತಾಳೀಯ ಎಂಬಂತೆ ಮೋದಿ ಅವರು ಅಥವಾ ಈ ಇರೋ ಅಂತ ಗೌರ್ಮೆಂಟಿಗೆ ನಾನು ಹೆಸರು ಹೇಳ್ತೇನೆ, ಮೋದಿ ಅಂತಲೇ ಅಲ್ಲ, ಎಲ್ಲರೂ ಕೂಡ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಜನ ಏನ್ ಕೇಳ್ತಾರೋ ಅದನ್ನ ಕೊಡೋಣ. ಜನ ಹಣ ಕೇಳ್ತಾರೆ ಎಲೆಕ್ಷನ್ ಟೈಮಿಗೆ, ಕೊಟ್ಟು ಸುಮ್ಮನಿರ್ಸೋಣ. ಎಂಡ ಕೇಳ್ತಾರೆ ಕೊಡೋಣ, ಅಥವಾ ಇನ್ನೇನೋ ಕೇಳ್ತಾರೆ ಕಂಡನ ಕೊಡೋಣ. ನಮಗೆ ಓಟ್ ಬೇಕಷ್ಟೇ. ನೀವು ವ್ಯಾಪಾರ, ನಾವು ವ್ಯಾಪಾರ. ನೀವು ಆ ಪಕ್ಷಕ್ಕೆ ಜಿಗಿಬೋದು, ನೀವು ಈ ಪಕ್ಷ. ಕರ್ನಾಟಕದಲ್ಲಿ ನೋಡ್ತಾ ಇದೀರಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ. ಈ ರೀತಿ ವ್ಯವಸ್ಥಿತೆಯನ್ನ ರೂಪಿಸಿರೋದು ನಾವುಗಳು, ಜನಗಳು. ಕಾಕತಾಳೀಯ ಅನ್ನೋ ರೀತಿ ಹೇಳ್ಬೇಕು ಅಂದ್ರೆ ಇವತ್ತಿಗೆ ಜನಗಳು ಎಲ್ಲ ಒಂದ್ ಕಡೆ ರೋಡ್ ಸರಿ ಇಲ್ಲ, ಚರಂಡಿ ಸರಿ ಇಲ್ಲ, ಅಥವಾ ಇನ್ನೇನೋ ಸರಿ ಇಲ್ಲ ಅಂತ ಇವತ್ತು ಹೇಳ್ತಿದ್ದಾರೆ, ಇವತ್ತು ವಾಯ್ಸ್ ಮಾಡ್ತಿದ್ದಾರೆ. ಅದಕ್ಕೆ ಸರಿಸಮಾನವಾಗಿ ಪ್ರಜಾಕೀಯ ಅನ್ನೋ ಪಕ್ಷ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಗಿದೆ. ಅವರು ಹೇಳ್ತಾ ಇರೋದೇನೋ ಅಭಿವೃದ್ಧಿ ಮಾಡ್ತೀವಿ, ನಿಮಗೆ ನಿಮ್ಮ ಹಣಕ್ಕೆ ಅಕೌಂಟಬಿಲಿಟಿ, ಟ್ರಾನ್ಸ್ಪರೆನ್ಸಿ ಎಲ್ಲದನ್ನೂ ಕೊಡ್ತೀವಿ. ನಾವು ಕಾರ್ಮಿಕರಾಗಿ ದುಡಿತೀವಿ, ನಾವು ತಗೊಂಡಂತ ಎರಡು ಲಕ್ಷ ಮೂರು ಲಕ್ಷ ಸಂಬಳಕ್ಕೆ ದುಡಿತೀವಿ. ಇವತ್ತು ಒಬ್ಬ ಎಂ ಪಿ ಅಥವಾ ಒಬ್ಬ ಎಮ್ ಎಲ್ ಎ ರಿಟೈರ್ಡ್ ಆದ್ಮೇಲೆ ಅವ್ನು ರಾಜಕೀಯದಿಂದ ನಿವೃತ್ತಿನೇ ಆಗಿರಲ್ಲ ಕಣ್ರಿ. ನಲವತ್ತು ಸಾವಿರ ಐವತ್ತು ಸಾವಿರ ಪಿಂಚಣಿ ತಾಂತಾನೆ. ಒಬ್ಬ ರೈತ ಅರವತ್ತು ವರ್ಷ ಕೆಲಸ ಮಾಡಿದ್ರು ಕೂಡ ಯಾವತ್ತು ಪಿಂಚಣಿ ಕೊಡ್ತೀರಾ? ನಾನು ಇವತ್ತು ಈ ವರ್ಷದಿಂದ ನಾನು ರೈತ ಬೇಡ, ನನ್ನ ಕೆಲಸ ಹಾಳಾಗ್ತಾ ಇದೆ ಅಥವಾ ದುಡಿಮೆ ಸಿಗ್ತಾ ಇಲ್ಲ, ನಾನು ಇವತ್ತಿಂದ ನಿವೃತ್ತಿ ಅಂತೀನಿ, ನನಗೆ ಪಿಂಚಣಿ ಕೊಡ್ರಿ. ಶಾಸಕ ಎಮ್ ಎಲ್ ಎ ಸ್ಥಾನದಿಂದ ಇಳಿದ ತಕ್ಷಣನೇ ಅವನಿಗೆ ಪಿಂಚಣಿ ಕೊಡ್ತೀರಾ? ಅವ್ನು ಮತ್ತೆ ಮುಂದಿನ ವರ್ಷ ಎಲೆಕ್ಷನ್ ನಿಲ್ತಾನೆ, ಅವ್ನು ಮತ್ತೆ ಸಂಬಳ ಕೊಡ್ತೀರಾ? ಯಾದ್ರಿ ಇದು? ಅವನಿಗೆ ನಲ್ವತ್ತು ಸಾವಿರ ಸಿಗ್ತಾ ಇದೆ ಈಗ, ಮಾಜಿ ಶಾಸಕಕ್ಕೆ ನಲ್ವತ್ತು ಸಾವಿರ ಸಿಗ್ತಾ ಇದೆ, ಏನ್ ಕಟ್ ಕಟ್ಟೆ ಕಟ್ಟೆ ಆಗ್ತಾ ಅಂತ? ಅಥವಾ ಅವ್ನು ರಾಜಕೀಯದಿಂದ ನಿವೃತ್ತಿ ಆದ್ರೆ ಕೊಡೋಣ, ಒಬ್ಬ ಅಧಿಕಾರಿ ರಾಜಕೀಯದಿಂದ ನಿವೃತ್ತಿ ಆದ್ರೆ ಕೊಟ್ಬಿಡೋಣ. ನೋಡ್ರಿ, ನಾವು ಜನಗಳು ರೋಡ್ ಸರಿಲ್ಲ, ಕಾ ಇನ್ನೊಂದ್ ಸರಿಲ್ಲ, ಶಾಲೆ ಸರಿಲ್ಲ, ಅದು ಬೇಕು ಅಂತ ಇವತ್ತು ಕೇಳೋ ಮಟ್ಟಕ್ಕೆ ಇವತ್ತಿದೀವಿ. ಇವತ್ತು ವಾಯ್ಸ್ ರೈಸ್ ಮಾಡ್ತಾ ಇದೀವಿ. ಈ ವಿಡಿಯೋ ನೋಡ್ತಾ ಇರೋರು ರೈಸ್ ಮಾಡ್ಬೋದು, ಈ ವಿಡಿಯೋನೇ ಶೇರ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಕೂಡ ಇನ್ನೊಂದಿಷ್ಟು ವಿಡಿಯೋಗಳನ್ನ ಮಾಡುವ ಮೂಲಕ ಇನ್ನೊಂದಿಷ್ಟು ವಿಚಾರಗಳನ್ನ ಜನಗಳಿಗೆ ತಲುಪಿಸೋ ಮುಖಾಂತರನ ಹೇಳ್ಬೋದು. ಅದು ನಿಮ್ಮ ಕರ್ತವ್ಯ. ನೀವು ಮಾಡ ಇಷ್ಟಿದ್ರೆ ಮಾಡ್ರಿ, ಬಿಡ ಇಷ್ಟಿದ್ರೆ ಬಿಡ್ರಿ. ನನಗೆ ಒಳ್ಳೆ ಆಸ್ಪತ್ರೆ ಬೇಕು, ನಾನು ಮಾಡ್ತಾ ಇದ್ದೀನಿ. ಅಥವಾ ಒಳ್ಳೆ ಶಿಕ್ಷಣ ಬೇಕು, ನಾನು ಮಾಡ್ತಾ ಇದ್ದೀನಿ. ನಾನು ಇದೇ ದೇಶದಲ್ಲಿರೋನು, ನಾನು ಮಾಡ್ತಾ ಇದ್ದೀನಿ. ದೇಶ ದೇಶ ಅಂತ ಸುಮ್ ಸುಮ್ಮನೆ ಬಾಯಿ ಬಿಡ್ಕೊಂಡ್ರ ಬದಲು ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಏನ್ ಬೇಕು, ಅದಕ್ಕೆ ಯಾವ ತರ ಸಿಸ್ಟಮ್ ಬೇಕು, ಅದಕ್ಕೆ ಇವರು ಪ್ರಜಾಕೀಯದವರು ದುಡ್ಡೇ ಇಲ್ಲ, ಪಕ್ಷದಲ್ಲಿ ದುಡ್ಡೇ ಇಲ್ಲ, ಕಾರ್ಯಕರ್ತರುಗಳು ಸ್ಟ್ರಕ್ಚರೇ ಇಲ್ಲ, ಕಾರ್ಯಕರ್ತ ಇವನ್ ಎಂ ಪಿ ಅಥವಾ ಇವನ್ ಸಂಘಟನಾ ಕಾರ್ಯದರ್ಶಿ ಅವ್ಯಾವೂ ಇಲ್ವೇ ಇಲ್ಲ. ಜನ ಯಾರನ್ನ ಆಯ್ಕೆ ಮಾಡ್ತಾರೋ ಅವನಿಗೆ ಇಂತಿಷ್ಟು ದುಡ್ಡು ಸಂಬಳ ಅಂತ ಕೊಡ್ತಾರೆ, ಅವ್ರನ್ನ ನಿಭಾಯಿಸ್ತಾರೆ, ಅವನು ಜನಗಳ ಅಹವಾಲನ್ನ ಸರ್ಕಾರಕ್ಕೆ ತಲುಪಿಸ್ಬೇಕು. ಇದು ಪ್ರಜಾಪ್ರಭುತ್ವದ ಮೇನ್ ಬುಡ. ಆ ಬುಡನ ತಗೊಂಬಂದು ಪ್ರಜಾಕೀಯ ತೋರಿಸ್ತಾ ಇದೆ. ಈ ಪ್ರಜಾಕೀಯದ ವಿಚಾರಗಳನ್ನ ತಲುಪಿಸ್ಬೇಕು ಅನ್ನೋದು ನಮ್ಮ ಇಚ್ಛೆ. ಅದನ್ನ ಬಿಟ್ಟು ಈ ವಿಡಿಯೋ ನೋಡ್ತಾ ಇರೋರು ಇವನ್ ಬಿಜೆಪಿನ, ಇಲ್ಲ ಇವನ್ ಕಾಂಗ್ರೆಸ್ನ, ಇಲ್ಲ ಇವನ್ ಹಿಂದೂ ವಿರೋಧಿನ, ಇಲ್ಲ ಇವನ್ ಮುಸ್ಲಿಂ ಪರನ, ಅಥವಾ ಮಸೀದಿ ಕಟ್ಟಬೇಕು ಅಂತನ, ಅಥವಾ ಕಾಂಗ್ರೆಸ್ಸಿಗೆ ಬೈತದನ, ಇದನ್ನ ಬಿಡ್ರಿ. ನಮಗೇನ್ ಬೇಕು, ನಮ್ಮ ಸಮಾಜಕ್ಕೆ ಯಾವ್ದು ಬೇಕು ಅದನ್ನ ಯಾವ ರೀತಿ ಸರ್ಕಾರಗಳು ರೂಪಿಸ್ತಾ ಇದಾವೆ. ಪಕ್ಷದಲ್ಲಿ ದುಡ್ಡೇ ಇಲ್ಲ ಅನ್ನೋದಾದ್ರೆ ಶಾಸಕರು ಆರಾಗ ಹಾರಾಡೋದೇ ಇಲ್ಲ, ಓಡಾಡೋದೇ ಇಲ್ಲ, ದುಡ್ಡು ದುಡ್ಡು ಸುರಿತೀರಾ, ಅನರ್ಹರು ಅರ್ಹರು, ಅಬ್ಬಬ್ಬಬ್ಬಬ್ಬಬ್ಬ. ಇವ್ರನ್ನ ಯಾವಾಗ ಅನರ್ಹರು ಮಾಡೋದು, ಯಾವಾಗ ಅರ್ಹರು ಮಾಡೋದು, ಇವ್ರು ಎಲ್ಲ ಅರ್ಹರಾಗಿದ್ದಾರೆ, ಯಾರಿಗೆ ಕೆಲಸ ಮಾಡ್ತಾ ಇದಾರೆ, ಈ ಪಕ್ಷ ಅಲ್ಲ ಆ ಪಕ್ಷ. ಒಂದು ಶಾಸಕ ಸ್ಥಾನದಲ್ಲಿರುವಂತ ವ್ಯಕ್ತಿ ಅಥವಾ ಒಂದು ಶಾಸಕನಾಗಿರುವಂತ ಕ್ಷೇತ್ರದ ವ್ಯಕ್ತಿ ಈ ಕ್ಷೇತ್ರಕ್ಕೆ ಸಾವಿರ ಕೋಟಿ ಕೊಡ್ತೀನಿ, ನಮ್ ಶಾಸಕ ಉದಾಹರಣೆ ನಮ್ ತರೀಕೆರೆ, ನಮ್ ತಾಲೂಕಿನ ಶಾಸಕರು ಬೇಗ ರಾಜೀನಾಮೆ ಕೊಟ್ಬಿಟ್ರಿ, ನಮಗೆ ಸಾವಿರ ಕೋಟಿ ಸಿಗ್ತೈತಿ, ಹೌದಲ್ವಾ? ಬಂಡಾಯ ಹೇಳ್ಬೇಕು. ಏನ್ರಿ ಇದು ಸಮಾಜ? ಸ್ವಲ್ಪ ಯೋಚನೆ ಮಾಡ್ರಿ. ಸಮಾಜನ ಬದಲು ಮಾಡೋದಿಕ್ಕೆ ಪ್ರಜಾಕೀಯ ಬೆಸ್ಟ್ ವೇ ಇವತ್ತಿಗೆ. ಯಾಕೆ ಅಂದ್ರೆ ದುಡ್ಡಿಲ್ಲ ಆ ಪಾರ್ಟಿಲಿ, ದುಡ್ಡಿದ್ರೆ ಬರೋ ಅಂಥದ್ದು ರಾಜಕೀಯ, ದುಡ್ಡಿಲ್ದಂಗಿದ್ರು ಬದಲಾವಣೆಗೆ ಬರೋ ಅಂಥದ್ದು ಪ್ರಜಾಕೀಯ. I like it ಶಿಷ್ಟಾಚಾರ, you like it ಭ್ರಷ್ಟಾಚಾರ, ಪೀಪಲ್ಸ್ ಆಲ್ಸೋ ಲುಕ್ ಲೈಕ್ ಕಾಟಾಚಾರ ಕಾಟಾಚಾರ. ಬದಲಾಗ್ರಿ, ವಿಡಿಯೋನ ಶೇರ್ ಮಾಡ್ರಿ ಅಂತ ಕೇಳಲ್ಲ. ನೀವುಗಳು ಎಲ್ಲೆಲ್ಲಿ ಅಕ್ರಮ ಅನ್ಯಾಯ ನಡೀತಾ ಇದೆಯೋ ಎತ್ತೆತ್ತಿ ತೋರಿಸ್ರಿ ಸಾಕು. ಆ ನಂತರ ನೋಡ್ರಿ ಬದಲಾವಣೆಯ ಪರ್ವ ಬೀಸುತ್ತೆ, ಒಳ್ಳೆ ಪಕ್ಷಗಳು ಬರ್ತವೆ. ಬಾಯ್ ಬಾಯ್.